ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ಶ್ರೀ ಕ್ಷೇತ್ರ bhadrakali ಶಕ್ತಿ ಪೀಠ. ಇವತ್ತಿನ ವಿಚಾರ ಬಹಳಷ್ಟು ಜನ ಕೇಳುವಂಥದ್ದು, ಬಹಳಷ್ಟು ಜನಕ್ಕೆ ಆತಂಕ ಉಂಟು ಮಾಡಿರುವಂಥ ವಿಚಾರ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಎಲ್ಲಾ ಥರದಲ್ಲೂ ಜೀವನದಲ್ಲಿ ಕೊಡ್ತಾನೆ ಭಗವಂತ, ಎಲ್ಲಾ ಥರದಲ್ಲೂ ಕೊಟ್ಟು ಎಲ್ಲೋ ಒಂದ್ ಕಡೆ ನಮ್ಮನ್ನ ಆ ಕುಗ್ತಾ ಇರ್ತೀವಿ ನಾವು. ಎಲ್ಲ ಈಗ ಐಶ್ವರ್ಯ ಇರ್ತದೆ, ಆಸ್ತಿ ಇರ್ತದೆ ಅಂತ ಎಲ್ಲೋ ಒಂದ್ ಕಡೆ ನಾವು ಕುಗ್ತಾ ಇರ್ತೀವಿ. ನಮ್ಗೆ ಗೊತ್ತಾಗ್ದಿದ್ದಂಗೆ ನಾವೆಲ್ಲೋ ಒಂದ್ ಕಡೆ ಆ ಕುಗ್ತಾ ಇರ್ತೀವಿ. ಸಮಸ್ಯೆಗಳು ಎದುರು ಎದುರು ಎದುರಾಗ್ತದೆ. ಏನೋ ಸಮಸ್ಯೆಗಳು ನಮ್ಮನ್ನು ಕಾಡಾಟ ಇರುವಂಥದ್ದು ಬಹಳಷ್ಟು ಈ ಇದರಲ್ಲಿ ವಿಶೇಷವಾಗಿರುತ್ತೆ. ಇದಕ್ಕೆಲ್ಲ ಏನ್ ಪರಿಹಾರ ಅಂತಂದ್ರೆ ನರದೃಷ್ಟಿ. ಅಂದ್ರೆ ನರದೃಷ್ಟಿ ಅಂತಂದ್ರೆ ಬಹಳಷ್ಟು ಕೆಟ್ಟದ್ದು. ಮನುಷ್ಯನ ಜೀವನವನ್ನ ಕೀಳುಮಟ್ಟಕ್ಕೆ ತರುವಂಥದ್ದೇ ಈ ದೃಷ್ಟಿ, ಕಣ್ಣು ದೃಷ್ಟಿ ಅಂತ ನಾವು. ಈಗ ಏನೋ ಒಂದು ಬೆಳೀತಾ ಇರ್ತೀರಾ, ಏನೋ ಒಂದು ಆಫೀಸ್ ಮಾಡಿರ್ತೀರಾ, ಇಲ್ಲ ಒಂದು ಬಿಸ್ನೆಸ್ ಮಾಡಿರ್ತೀರಾ, ಒಂದು ಅಂಗಡಿ ಮಾಡಿರ್ತೀರಾ, ಇಲ್ಲೋ ಒಂದು ನಿಮ್ಮ ಜೀವನಕ್ಕೆ ಏನೋ ಒಂದು ದಾರಿ ಮಾಡ್ಕೊಂಬಕಂತ ಇಲ್ಲೋ ಒಂದು ನಾವು ಪ್ರಯತ್ನದಲ್ಲಿ ಒಳಗಾಗಿರ್ತೀರಿ, ಅದ್ರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಯಾರ ಸವಸ್ಸಿಗೆ ಹೋಗಲ್ಲ, ಯಾರು ಕೆಟ್ಟದ್ದು ಬಯಸಲ್ಲ, ಯಾವ ಸವಸ್ಸಿಗೆ ಹೋಗಲ್ಲ. ಬೆಳಗ್ಗೆ ಕೆಲಸ ಆಯಿತು, ಸಂಜೆ ಮನೆ ಆಯಿತು, ಬೆಳಗ್ಗೆ ಕೆಲಸ ಆಯಿತು, ಮನೆ, ಸಂಜೆ ಮನೆ ಆಯಿತು, ಇಷ್ಟೇ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಕೈಲಾದ ಸೇವೆ ನಾವೇನೋ ನಮ್ಮ ಬಡವರ ಬಗ್ಗರಿಗೆ ನಾವು ಸೇವೆ ಮಾಡ್ತಾ ಇರ್ತೀವಿ. ಇಷ್ಟೆಲ್ಲ ಬಡವರ ಬಗ್ಗರಿಗೆ ನಾವು ಮಾಡ್ತಾ ಇರ್ತೀವಿ ಸ್ವಾಮಿ, ಆದರೂ ನಮ್ಮನ್ನು ಈ ಕಾಟ ತಪ್ಪಲ್ಲ ಅಂತಂದ್ರೆ ಈ ಕೆಟ್ಟ ದೃಷ್ಟಿ ಯಾರನ್ನು ಬಿಡೋದಿಲ್ಲ. ಆ ಕೆಟ್ಟ ದೃಷ್ಟಿ ಸಹ ಕಲ್ಲು ಕೂಡ ಕರಗ್ತದಂತೆ. ಅಂತ ಕೆಟ್ಟ ದೃಷ್ಟಿಗಳು ಕೆಲವೊಂದು ಇರ್ತವೆ. ಈ ನರದೃಷ್ಟಿ ಅಂತಂದ್ರೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ಎಲ್ಲ ತರದ ಬಂದ್ರೆ ಎದುರಿಸ್ಬೋದು. ಈ ನರದೃಷ್ಟಿ ಬಂದ್ರೆ ನಾವು ಸಾಮಾನ್ಯವಾಗಿ ಕಷ್ಟ ಮೇಲಿಂದ ಹೇಳೋದು ಕಷ್ಟನೇ ನಾವು ಬಿದ್ದಲ್ಲಿ. ಇದಕ್ಕೆಲ್ಲ ಏನ್ ಪರಿಹಾರ? ದೃಷ್ಟಿ ಬಂದ್ರೆ ಏನಾಗುತ್ತೆ ನಮ್ಮ ದೇಹದಲ್ಲಿ ಅಂತಂದಾಗ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಆಯಾಸ ಆಗೋದು, ಮೈ ಕೈ ನೋವು ಬರುವಂಥದ್ದು, ತುಂಬಾ ಆಯಾಸ ಆಗೋದು, ಕೆಲಸದ ಮೇಲೆ ಇಂಟ್ರೆಸ್ಟ್ ಇರಲ್ಲ, ಅಯ್ಯೋ ನಾಳೆ ಮಾಡ್ಕೊಳ್ಳೋಣ ಹಿಂಗೆ ಹೋಗ್ತಾ ಹೋಗ್ತಾ ಸೋಂಬರಿ ಆಗೋದು, ಮತ್ತೆ ಆರೋಗ್ಯ ಕೆಡ್ತಾ ಇರುವಂಥದ್ದು, ಮತ್ತೆ ಏನೋ ಒಂದ್ ಕಡೆ ನಮ್ಮ ಸ್ನೇಹಿತರಲ್ಲಿ ಜಗಳ ಆಗುವಂಥದ್ದು, ಮತ್ತೆ ನಮ್ಮ ಅಂಗಡಿಯಲ್ಲಿ ಜಗಳ ಆಗುವಂಥದ್ದು, ಈ ಹಲವಾರು ಸಮಸ್ಯೆಗಳು ಬರ್ತದೆ. ಮೇನಾಗಿ ನಮ್ಮ ದೇಹನೇ ಒಂದು ಆ ಒಂದು ಹಿಂಸೆ ಆಗ್ತಾ ಇರ್ತದೆ ನರದೃಷ್ಟಿ ಬಿದ್ದಾಗ. ಆ ನರದೃಷ್ಟಿಗೆ ನಾವೇನ್ ಪರಿಹಾರ ಮಾಡಕಮಗ ಸಣ್ಣ ಒಂದು ತಂತ್ರ ಹೇಳ್ಕೊಡ್ತೀನಿ, ಮಾಡಿ. ಅದು ಮಾಡಿದ ಮೇಲೆ ನಿಮ್ಮ ವಿಚ ನಿಮ್ಮ ಏನು ಹೇಳಿದ್ದಾರೆ ನರದೃಷ್ಟಿ, ಅದನ್ನ ವಿಚಾರವನ್ನು ತಿಳಿಸ್ಕೊಡಿ. ಆ ಮಾಡಿದ್ದ ಆದಮೇಲೆ ಏನು ಫಲಿತಾಂಶಗಳನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಆದ್ರ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಏನು ಸಣ್ಣ ತಂತ್ರ ಏನು ಸ್ವಾಮಿ, ಅದರೆಲ್ಲ ಪರಿಹಾರ ಆಗಿರ್ತದ. ಪ್ರತಿಯೊಂದು ವಸ್ತುಗಳಲ್ಲಿ ತನ್ನದಾದ ಒಂದು ಶಕ್ತಿ ಇರೇ ಇರ್ತದೆ. ಪ್ರತಿಯೊಂದು ಈಗ ನೀರು ಮನುಷ್ಯನಿಗೆ ಬೇಕೇ ಬೇಕು, ಆಹಾರ ಬೇಕು, ಗಾಳಿ ಬೇಕು, ಎಲ್ಲ ಅಷ್ಟೇ. ಪ್ರತಿಯೊಂದು ಸ ಪ್ರತಿಯೊಂದು ವಿಚಾರವನ್ನು ನಮ್ಗೆ ಬೇಕು. ಆಕಾಶ, ಭೂಮಿ, ಇವೆಲ್ಲ ನಮಗೆ ಒಳ್ಳೆ ಪ್ರಕೃತಿಯನ್ನು ಕೊಡುವಂಥದ್ದು, ಇವೆಲ್ಲ ಶಕ್ತಿ ಇರುವಂಥದ್ದು, ಸ್ವತಃ ದೇವತೆಗಳಲ್ಲಿ ಹೆಸರುವಂಥ ಒಂದು ನಾಡು, ಒಂದು ಶಕ್ತಿ ಇರುವಂಥ ಜಾಗದಲ್ಲಿ. ಹಾಗಾಗಿ ಈ ನರದೃಷ್ಟಿಗೆ ಏನ್ ಮಾಡ್ಬೇಕಂತಂದ್ರೆ ನೋಡಿ, ಸಾಮಾನ್ಯವಾಗಿ ಎಲ್ಲ ಸಿಗುವಂಥದ್ದೇ ಮನೆಯಲ್ಲಿ, ನೀವೇನು ಮಾಡ್ಬೇಕಾಗಿದ್ದಿಲ್ಲ. ಮಂಗಳವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಸ್ನಾನ ಮಾಡಿ ನೀವು ದೇವ್ರ ಕೋಣೆ ಇದ್ದರೆ ಅಲ್ಲಿ ಹೋಗಿ ಕೂತ್ಕೊಳ್ಳಿ. ಒಂದು ಒಂದು ಒಂಬತ್ತು ಕಾಳು ಮೆಣಸು, ಒಂಬತ್ತು ಕಾಳು ಮೆಣಸು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ದೇವ್ರ ಮನೇಲಿ ಇಡಿ. ಸ್ವಾಮಿ, ಒಂಬತ್ತು ಕಾಳು ಮೆಣಸಿಕ್ಬಿಟ್ರೆ ದೃಷ್ಟಿ ಹೋಗುತ್ತಾ? ಅದು ಮಾಡಿ ನೋಡಿ, ಆಮೇಲೆ ಹೇಳ್ತೀರಾ. ಒಂಬತ್ತು ಮೆಣಸಿನ ಕಾಳನ್ನ, ಯಾಕಂದ್ರೆ ಆ ಮೆಣಸು ಕಾಳು ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಆ ಮೆಣಸಲ್ಲಿ ಆ ಶಕ್ತಿ ಅಡಗಿರುವಂಥದ್ದು. ಆ ಮೆಣಸಿನಾಗ ಆಂಜನೇಯ ಸ್ವರೂಪವಾಗಿರುವಂಥದ್ದು. ಆ ಮೆಣಸು ಘಾಟು ಅಂತಂದ್ರೆ ಬಹಳಷ್ಟು ಘಾಟು, ಅದರಲ್ಲಿ ಸಕಲ ದೃಷ್ಟಿಗಳ ಪರಿಹಾರ ಆಗ್ತದೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಒಂಬತ್ತು ಮೆಣಸು ಕಾಳು ಹಾಕಿ, ಮತ್ತೆ ಒಂಬತ್ತು ಲವಂಗ ಆಯ್ತಾ, ಒಂಬತ್ತು ಲವಂಗ, ಒಂಬತ್ತು ಯಾಲಕ್ಕಿ, ಒಂದು ಸ್ವಲ್ಪ ಚಕ್ಕೆಯನ್ನು ಹಾಕೊಳ್ಳಿ. ಚಕ್ಕೆ ಹಾಕ್ಬಿಟ್ಟು ಮತ್ತೆ ಈ ಪಲಾವ್ದಲ್ಲಿ ಬರುತ್ತೆ ಸ್ಟಾರ್ ಅಂತ, ಈ ಸ್ಟಾರ್ದಲ್ಲಿ ಒಂದು ಚಕ್ಕೆ ಥರ ಬರ್ತದೆ ಸ್ಟಾರು, ಅದನ್ನೆಲ್ಲ ಹಾಕಿ ಆ ಬಟ್ಟೆಯಲ್ಲಿ ಕಟ್ಬಿಟ್ಟು, ಏನು ಸ್ವಾಮಿ ಎಲ್ಲ ಮಸಾಲೆ ಐಟಮ್ ಹೇಳ್ತಾ ಇದ್ದೀರಾ ಅಂತ ಹೇಳ್ತೀರಿ ಅನ್ಕೊಂಡ್ಬೋದಲ್ಲ, ಅದರಲ್ಲಿ ಅದಷ್ಟು ಶಕ್ತಿ ಐತೆ, ಮಾಡ್ಬಿಟ್ಟು ಆಮೇಲೆ ಹೇಳಿ. ಯಾಕಂದ್ರೆ ಇವೆಲ್ಲ ಶಕ್ತಿ ಇರುವಂಥದ್ದೇ. ಮೆಣಸು, ಲವಂಗ, ಯಾಲಕ್ಕಿ, ಒಂದು ಚಕ್ಕೆ, ಮತ್ತೆ ಮಸಾಲೆ ಐಟಮಲ್ಲಿ ಬರುವಂಥದ್ದು ಒಂದು ನಕ್ಷತ್ರದಲ್ಲಿ ಬರುವಂಥದ್ದು ಒಂದು ಮಸಾಲೆ ಐಟಮ್ ಇರ್ತದೆ ಚಕ್ಕೆ ಥರ. ಅದನ್ನೆಲ್ಲ ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ಜೋಬೆಲ್ಲ ಹಾಕೊಳ್ಳಿ, ಇಲ್ಲ ಪ್ಯಾಕೆಟಲ್ಲಾದರೂ ಇಕ್ಕಳಿ. ಇದನ್ನು ಒಂಬತ್ತು ದಿವಸ ಇಕ್ಕಳಿ. ಒಂಬತ್ತನೇ ದಿವಸ ಆದಮೇಲೆ ಬದಲಾವಣೆ ಮಾಡಿ. ಇದೇ ಥರ ಮಾಡ್ಕೊಂಡು ಹೋಗ್ತದ್ರೆ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳಲ್ಲ, ನರದೃಷ್ಟಿ ಬೀಳಲ್ಲ, ವಾಮಾಚಾರ ಆಗಲ್ಲ, ಮೈ ಕೈ ಸಮಸ್ಯೆ ಆಗಲ್ಲ, ಆರೋಗ್ಯ ಸಮಸ್ಯೆಗಳಿದ್ರೂ ಪರಿಹಾರ ಆಗ್ತದೆ. ಮತ್ತೆ ಮೈ ಕೈ ನೋವು ಬರುವಂಥದ್ದು ಹೋಗ್ತದೆ. ಮತ್ತೆ ಹಲವಾರು ಸಮಸ್ಯೆಗಳು ಇದರಲ್ಲಿ ಪರಿಹಾರ ಆಗುವಂಥದ್ದು ಖಚಿತವಾಗಿ. ಇದನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಇದನ್ನು ಮಾಡಬೇಕಾದ್ರೆ ಮಂಗಳವಾರ ಮಂಗಳವಾರ ಎದ್ದ ತಕ್ಷಣ ನಿಮ್ಮ ದೇವರ ಕೋಣೆಯಲ್ಲಿ ಹೋಗಿ ವಿಶೇಷವಾಗಿ ಒಂದು ಪೂಜೆ ಮಾಡಿ, ಮಹಾಸಂಕಲ್ಪವನ್ನು ಮಾಡಿ, ಅದನ್ನೆಲ್ಲ ಕಟ್ಟಿ ಆದಮೇಲೆ ಇನ್ನೊಂದು ಒಂದೊಮ್ಮೆ ಹೇಳ್ತೀನಿ ಕೇಳಿ. ಒಂಬತ್ತು ಮೆಣಸು, ಯಾಲಕ್ಕಿ ಒಂಬತ್ತು, ಲವಂಗ ಒಂಬತ್ತು, ಚಕ್ಕೆ ಒಂದು ಪೀಸು, ಮತ್ತು ಆ ಸ್ಟಾರ್ ಥರ ಬರುತ್ತೆ ಚಕ್ಕೆಯಲ್ಲಿ ಅದು. ಈ ಐದು ವಸ್ತುಗಳನ್ನು ಅದರಲ್ಲಿ ಹಾಕಿ ಗಂಟು ಕಟ್ಬಿಟ್ಟು ನೀವು ಅಂಗಡಿಯಲ್ಲಿ ಇಟ್ಕೊಬೋದು, ಇಲ್ಲ ಸ್ವತಃ ನಿಮ್ಮ ಜೋಬಲ್ಲಿ ಇಟ್ಕೊಬೋದು, ನಿಮ್ಮ ಪ್ಯಾಕೆಟಲ್ಲಿ ಇಟ್ಕೊಬೋದು. ಇದು ಸದಾ ನಿಮ್ಮ ಹತ್ರ ಇದ್ದರೆ ಯಾವುದೇ ಥರ ಸಮಸ್ಯೆಗಳು ಸಹ ನಿಮ್ಮ ಮೇಲೆ ಬೀಳಲ್ಲ, ಯಾವುದೇ ಕೆಟ್ಟ ದೃಷ್ಟಿಗಳು ಸಹ ನಿಮ್ಮ ಮೇಲೆ ಬೀಳಲ್ಲ, ವ್ಯವಹಾರ ಅಭಿವೃದ್ಧಿ ಆಗ್ತದೆ. ನಾವು ಮೆಣಸು ಅಂತಂದ್ರೆ ದೃಷ್ಟಿಗಳ ಪರಿಹಾರ ಮಾಡುವಂಥದ್ದು. ಲವಂಗ ಅಂತಂದ್ರೆ ಲಕ್ಷ್ಮೀ ಸಂಕೇತ, ಲವಂಗ ಮತ್ತು ಯಾಲಕ್ಕಿ ಲಕ್ಷ್ಮೀ ಸಂಕೇತ. ಚಕ್ಕೆ ಅಂತಂದ್ರೆ ಜನಾಕರ್ಷಣೆ ಮಾಡುವಂಥದ್ದು. ಆ ಸ್ಟಾರು ಬರುತ್ತೆ ಹೂವು, ಅದು ಬಹಳಷ್ಟು ಶಕ್ತಿ ಇರುವಂಥದ್ದು. ಇವುಗಳೆಲ್ಲ ಶೇಖರಣೆ ಮಾಡಿ ಮಾಡಿ ನೋಡಿ, ನಿಮ್ಮ ಕೆಲಸ ಖಂಡಿತವಾಗಿ ಆಗುತ್ತೆ. ನರದೃಷ್ಟಿಯಿಂದ ದೂರ ಆಗ್ತೀರಾ, ಸಮಸ್ಯೆಗಳಿಂದ ದೂರ ಆಗ್ತೀರಾ ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಣ್ಣ ತಂತ್ರವನ್ನು ಮನೆಯಲ್ಲಿ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.